ಕೇಂದ್ರದ ಬಿಜೆಪಿಯ ಪದಾಧಿಕಾರಿಗಳು ಮರುಪರಿಶೀಲಿಸಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈಗ ಮೂರನೇ ಬಾರಿ ಅಂತ ಅವ್ರು ಹೇಳ್ತಾರೆ. ಕೆಲವೊಂದ್ಸಲ ಬಹಳ ಹಿಂದುತ್ವದ ಸಂಬಂಧಪಟ್ಟಾಗೆ ನೇರ ನುಡಿ ಮಾತನಾಡುವಂಥ ವ್ಯಕ್ತಿತ್ವ ಇರುವಂಥ ಬಸನಗೌಡ ಯತ್ನಾಳ್ ಅವರು. ಹಾಗಾಗಿ ಸ್ವಲ್ಪ ಪಕ್ಷಕ್ಕೆ ಮುಜುಗರ ಆಗಿರ್ಬೋದು, ಆದರೆ ವಾಸ್ತವಿಕನೂ ಕೂಡ ಅರ್ಥ ಮಾಡಿಕೊಂಡು ಅವರನ್ನ ಹೊರಗೆ ಹಾಕಿದ್ದು, ಉಚ್ಚಾಟನೆ ಮಾಡಿದ್ದು ಮತ್ತೆ ತಗೊಳ್ಬೇಕು, ತಗೊಂಡು ಪಕ್ಷವನ್ನ ಹಿಂದುತ್ವದ ಪರವಾಗಿ ನಿಂತ್ಕೊಳ್ಳೋ ಹಾಗೆ, ಗಟ್ಟಿಯಾಗಿ ನಿಂತ್ಕೊಳ್ಳೋ ಹಾಗೆ ಮಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಆಕ್ಚುಲಿ ಅದು ಬಿಜೆಪಿದು ಆಂತರಿಕ ವಿಚಾರ. ಆದರೆ ಬಿಜೆಪಿಯ ಒಂದು ಸಂಘಟನೆ ಅಥವಾ ಪಕ್ಷ ಬೆಳವಣಿಗೆಯಲ್ಲಿ ನಮ್ದು ಪಾತ್ರ ಇದೆ. ನಾವು ಬಜರಂಗ ದಳ ಇದ್ದಂಥ ಸಮಯದಲ್ಲಿ ಉತ್ತರ ಕರ್ನಾಟಕದ 32 MLAಗಳು ಬರಬೇಕಾದ್ರೆ ಅವತ್ತಿನ ಬಜರಂಗ ದಳದ ಹಿಂದುತ್ವದ ವಾತಾವರಣನೇ ಕಾರಣ. ಸೊ ನಾನು ನನ್ನ ಪ್ರವಾಸ, ನನ್ನ ಓಡಾಟದ ಪ್ರಖರ ಹಿಂದುತ್ವದ ವಿಚಾರಧಾರೆಯಿಂದನೇ ಉತ್ತರ ಕರ್ನಾಟಕದಲ್ಲಿ 32 ಸೀಟ್ಗಳು ಬಂತು. ಬಿಜೆಪಿಯ ಬೀಜ ಕೂಡ ಇರ್ಲಾರ್ದಂಥ ಜಿಲ್ಲೆಗಳಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಆಯಿತು. ಹಾಗಾಗಿ ನಮಗೂ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಹಕ್ಕಿದೆ ಅಂತನ್ನುವಂಥ ದೃಷ್ಟಿಕೋನದಿಂದ ಹೇಳ್ತಾ ಇದ್ದೇನೆ, ಮರುಪರಿಶೀಲಿಸಬೇಕು, ಅವರನ್ನು ತಗೊಳ್ಬೇಕು. ಮತ್ತು ಇವತ್ತಿನ ದಿನದಲ್ಲಿ ಎದುರಾಳಿಯ ಕಾಂಗ್ರೆಸ್ ಪಕ್ಷ ಅಧಪತನ ಆಗ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜನಸಾಮಾನ್ಯರಲ್ಲಿ ಒಂಥರ ಹೇಸಿಗೆ ಬರ್ತಾ ಇದೆ. ಎಲ್ಲ ದೃಷ್ಟಿ, ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಬರೀ ಗ್ಯಾರಂಟಿಯ ಹೆಸರಿನಲ್ಲಿ ಸಮಾಜವನ್ನ, ಜನರನ್ನ ನಿಷ್ಕ್ರಿಯ ಮಾಡ್ತಾ ಇದ್ದಾರೆ, ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಜನ ಸಾಮಾನ್ಯರಲ್ಲಿ ಅಸಮಾಧಾನ ಇದೆ, ಅತೃಪ್ತಿ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿಯವರು ಸ್ವಲ್ಪ ಜಾಗೃತರಾಗಿ ಈ ರೀತಿಯ ಬಹಿರಂಗವಾದಂತಹ ಏನು ಒಂದು ನಡೀತಾ ಇದೆ, ಇದು ಆಗಬಾರದು. ನಮ್ಮ ಸಮಾಜದಲ್ಲಿ ಎಲ್ಲ ಹಿಂದೂಗಳಿಗೆ ನೋವಿದೆ. ಇದು ನೋಡಿ, ಕಾಂಗ್ರೆಸ್ಸು ಮೊದಲಿನಿಂದಲೂ, ಅಂದ್ರೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ತುಷ್ಟೀಕರಣ ಅನ್ನುವಂಥದ್ದು ಅವ್ರದ್ದೊಂದು ಪಾರ್ಟ್, ಅವ್ರದ್ದೊಂದು ವಿಭಾಗ ಇಟ್ಟುಕೊಂಡೇ ಹೊರಟಿದೆ. ಅದು ಪಾಕಿಸ್ತಾನ್ ನಿರ್ಮಾಣದ ಹಂತದಿಂದ ಹಿಡಿದು ಇಲ್ಲಿವರೆಗೆ ನಾವು ವಕ್ಫ್ ಬೋರ್ಡ್ ಅನ್ನುವರೆಗೆ ನೋಡಿದ್ರೆ ಅದು ಅದು ಇದೇನೆ. ಆದರೆ ಅಧಿಕೃತವಾಗಿ ಇವತ್ತು ಗುತ್ತಿಗೆದಾರರು ಇದರಲ್ಲಿ 4% ಕೊಟ್ಟಿದ್ದು ಅಸಂವಿಧಾನಿಕ.
ಹಿತವಾದಂತಹದ್ದು ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಜಾತಿ ಮತ್ತು ಧರ್ಮಾಧಾರಿತವಾದಂತಹ ಯಾವುದೇ ಅಲ್ಲಿ ಅವಕಾಶ ಇಲ್ಲ. ಸೊ ಸಂವಿಧಾನ ವಿರೋಧಿ, ಅವ್ರಿಗೆ ಗೊತ್ತಿದೆ ಅದು. ಕಾಂಗ್ರೆಸ್ನವರಿಗೆ, ಸಿದ್ದರಾಮಯ್ಯನವರಿಗೆ ಇದು ಗೊತ್ತಿದೆ, ಇದು ಸ್ಟ್ಯಾಂಡ್ ಆಗೋಲ್ಲ, ಇದು ಸಂವಿಧಾನ ವಿರೋಧಿ ಅಂತ. ವಾಪಸ್ ತಗೊಂಡ್ರು ಅವರಿಗೆ ಲಾಭ. ಬಿಜೆಪಿಯವರು ಇದನ್ನು ಹೋರಾಟ ಮಾಡಿ ವಾಪಸ್ ತಗೊಂಡ್ರು ಅಂತ ಹೇಳಿ ಕೆಟ್ಟ ಹೆಸರು ಬಿಜೆಪಿಗೆ, ಅವ್ರು ಪ್ಲಸ್ ಆಗತ್ತೆ. ಸೊ ಈಗ ಮಹಾರಾಷ್ಟ್ರ ಮತ್ತು ಈ ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಸುಪ್ರೀಂ ಕೋರ್ಟ್ ಅದನ್ನ ವಿಡ್ರಾ ಮಾಡಿದೆ, ಅಂದ್ರೆ ಒಪ್ಪಿಲ್ಲ, ಅದನ್ನ ರದ್ದು ಮಾಡಿದೆ. ಹಾಗಾಗಿ ಇದೊಂದು ಹೊರನೋಟದಲ್ಲಿ ನಾಟಕೀಯವಾದಂತ ಅದನ್ನ 4% ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಇದು ನಡೆಯೋಲ್ಲ. ಮತ್ತು ತುಷ್ಟೀಕರಣ ಅನ್ನುವಂಥದ್ದು ರಾಷ್ಟ್ರದ ಹಿತವನ್ನ ಮೀರಿ ಮಾಡ್ತಾ ಇರುವಂತಹದ್ದು, ಇದು ಡೇಂಜರಸ್. ಇವತ್ತು ರಾಷ್ಟ್ರದ ಹಿತನೂ ಇದೆ ಅಲ್ಲ. ಕಾಂಗ್ರೆಸ್ನಲ್ಲಿರುವಂತಹ ಹಿಂದೂಗಳು, ಇನ್ಕ್ಲೂಡಿಂಗ್ ನಾನು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇದ್ದೀನಿ, ನೀವು ಉಳಿಯೋದಿಲ್ಲ, ನಿಮ್ಮ ವಂಶ ಉಳಿಯೋಲ್ಲ. ಕಾಂಗ್ರೆಸ್ನಲ್ಲಿರುವಂತಹ ಹಿಂದೂಗಳು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇವತ್ತು ಆಗ್ತಾ ಇರುವಂತ, ನೀವು ಮಾಡ್ತಾ ಇರುವಂತ ಬೆಳವಣಿಗೆ ಯಾರನ್ನು ಬೆಳೆಸ್ತಾ ಇದ್ರಿ? ಕ್ಯಾನ್ಸರ್, ದೇಶದ್ರೋಹಿಗಳನ್ನ ಬೆಳೆಸ್ತಾ ಇದ್ರಿ, ಭಯೋತ್ಪಾದಕರನ್ನ ಬೆಳೆಸ್ತಾ ಇದ್ರಿ. ತುಷ್ಟೀಕರಣ ಅಲ್ಲ ಇದು. ದೇಶ ಅವರಿಗೆ ನೀವು ಒಳ್ಳೇದು ಮಾಡ್ತಾ ಇಲ್ಲ, ಸೊ ಹಾನಿ ಮಾಡ್ತಾ ಇದ್ದೀರಿ. ದೇಶದ ನಾಶ ಮಾಡೋಕೆ ನೀವು ತಗೊಂಡು ಹೋಗ್ತಾ ಇರುವಂತ ಭಯಾನಕವಾದಂತ ರಸ್ತೆ ಹಿಡಿದಿದ್ದಾರೆ. ಇದು ದೇಶದ ನಾನು ಸಮಾಜದ ಹಿತೈಷಿಗಳು ಆಗಲಿ, ಸಮಾಜದ ಯುವಕರಾಗಲಿ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಿದ್ರೆ ಸಂಬಂಧಪಟ್ಟ ಹಾಗೆ ಅಂತ. 2019, 20, 21, ಮೂರೇ ವರ್ಷದಲ್ಲಿ 13 ಲಕ್ಷ, ಇಡೀ ದೇಶದಲ್ಲಿ 13 ಲಕ್ಷ ಹುಡುಗಿಯರು ಕಾಣೆಯಾಗಿದ್ದಾರೆ. ಅದರಲ್ಲಿ ಈ ಲವ್ ಜಿಹಾದದ್ದೇ ಪ್ರಕರಣ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಸೊ ನಾವು ಶ್ರೀರಾಮ್ ಸೇನೆ ಸಂಘಟನೆಯವರು ಬಹಳ ಗಂಭೀರವಾಗಿ ತಗೊಂಡು 2009ರಲ್ಲೇ ಮೊದಲನೇ ಪುಸ್ತಕ ಇಡೀ ದೇಶದಲ್ಲಿ ಲವ್ ಜಿಹಾದ್ ಶಬ್ದ ಮೊದಲೇ ಪುಸ್ತಕ ಶ್ರೀರಾಮ್ ಸೇನೆ ಸಂಘಟನೆಯಿಂದಲೇ ಮೊದಲೇ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಈಗ ಎರಡನೇ ಆವೃತ್ತಿಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ನೇಹಾ ಹಿರೇಮಠ್, ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಅನ್ನುವಂಥ ಒಬ್ಬ ಅಮಾಯಕ 19 ವರ್ಷದ ಹುಡುಗಿಯನ್ನ ಹಾಡು ಹಗಲೆ ಕಾಲೇಜ್ ಕ್ಯಾಂಪಸ್ನಲ್ಲಿ 27 ಬಾರಿ ಚಾಕು ಹಾಕಿ ಕೊಂದು ಹಾಕ್ತಾರೆ.
ಸೊ ಎಲ್ಲ ಕೇಂದ್ರದ ಗೃಹ ಮಂತ್ರಿ ಬರ್ತಾರೆ, ರಾಜ್ಯದ ಮುಖ್ಯಮಂತ್ರಿ ಬರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಮಂತ್ರಿಗಳು ಬಂದು ಮನೆಗೆ ಬಂದು ಸಾಂತ್ವನ ಹೇಳುವಂತ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 3 ತಿಂಗಳಲ್ಲಿ ಇದನ್ನ ಬಗೆಹರಿಸಿ ಅವನಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದಂತ ಮಾನ್ಯ ಮುಖ್ಯಮಂತ್ರಿಗಳು 10 ತಿಂಗಳು 11 ತಿಂಗಳಾಯ್ತು. ನಾಳೆ ಏಪ್ರಿಲ್ 18ಕ್ಕೆ ಒಂದು ವರ್ಷ ಆಗತ್ತೆ. ಮಾನ್ಯ ಸಿದ್ದರಾಮಯ್ಯನವರೇ, ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಅಥವಾ ಈ ರೀತಿಯ ಕೊಲೆಗಳ ಬಗ್ಗೆ ನೀವು ಯಾರು ಪರವಾಗಿದ್ದೀರಿ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕೊಲೆಗಳ ಪರವಾಗಿದ್ದೀರಾ ನೀವು, ಕೊಲೆಗಡಕರ ಪರವಾಗಿದ್ದೀರಾ? 3 ತಿಂಗಳು ಕೊಟ್ಟಂತ ನೀವು ಮಾನ್ಯ ಮುಖ್ಯಮಂತ್ರಿ, ನೀವು ನಿಮ್ಮ ಹೇಳಿಕೆ ಬದ್ಧತೆ ಇರಬೇಕು. ಏನಾದರೂ ಬೊಗಳಿ ಹೋಗುವಂತದ್ದಲ್ಲ, ಏನಾದರೂ ಮಾತನಾಡಿ ಹೋಗುವಂತದ್ದಲ್ಲ. ಸೊ ರಾಜಕಾರಣ ಬೇರೆ, ಈ ವಿಷಯ ಬೇರೆ. ಸೊ ನೀವು ಹೇಳಿದ್ದ ಮಾತನ್ನ ನಡೆಸ್ಕೊಳ್ಳಿಲ್ಲ, ಏನೂ ಆಗ್ಲಿಲ್ಲ. ನಾವು ಇದೇ 18ನೇ ತಾರೀಕು ಅಂದ್ರೆ ಏಪ್ರಿಲ್ 18ಕ್ಕೆ ಆ ನೇಹಾ ಹಿರೇಮಠ ವಾರ್ಷಿಕ ಶ್ರದ್ಧಾಂಜಲಿ ನ್ಯಾಯಕ್ಕಾಗಿ 1,000 ಮಹಿಳೆಯರಿಗೆ ತ್ರಿಶೂಲ ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಒಂದು ಚಾಲೆಂಜ್ ಮಾಡ್ತಾ ಇದ್ದೀವಿ. ಇನ್ನು ಮೇಲೆ ಮಹಿಳೆಯರ ಬಗ್ಗೆ ಒಂದು ಕೆಟ್ಟ ಅಪಪ್ರಚಾರ, ಅಪಮಾನ, ಅತ್ಯಾಚಾರ ಅದು ಇನ್ನೇನಾದ್ರೂ ಆದ್ರೆ ಅದೇ ತ್ರಿಶೂಲ್ನಿಂದ ಉತ್ತರ ಕೊಡುವಂತ ಆ ಸಂರಕ್ಷಣೆಗೋಸ್ಕರನೇ, ಧೈರ್ಯ ತುಂಬೋಗೋಸ್ಕರನೇ ನಾವು 1,000 ಮಹಿಳೆಯರಿಗೆ ತ್ರಿಶೂಲ ದೀಕ್ಷಾ ಅದೇ ನೇಹಾ ಹಿರೇಮಠ ಅವರ ವಾರ್ಷಿಕ ಶ್ರದ್ಧಾಂಜಲಿಯ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೀವಿ. ಅವತ್ತೇ 200ನೇ ವರ್ಷದ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ವರ್ಷ ಇದೆ. 500 ವರ್ಷದ ರಾಣಿ ಅಬ್ಬಕ್ಕ ಅದು ಜಯಂತಿ ಇದೆ. ಸೊ ಅದನ್ನು ಸೇರಿಸಿ ಮಹಿಳೆಯರಲ್ಲಿ ಆತ್ಮಸ್ಥೈರ್ಯ, ಧೈರ್ಯ ಕೊಡೋಗೋಸ್ಕರನೇ ತ್ರಿಶೂಲ್ ದೀಕ್ಷಾ ಸಮಾರಂಭ ಇದೆ.